ಹಾಯ್, ಹಲೋ, ನಮಸ್ತೆ, welcome to my channel. ಇವತ್ತು ಸಂಜೆ ಮೇಲೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಹತ್ರ ಹೇಳಿದ್ರು, ದರ್ಶನಕ್ಕೆ ಹೋಗೋಕ್ಕೆ ಮುಂಚೆ 5 ಪ್ಲೇಸ್ ತೋರಿಸ್ತೀವಿ, ಒಬ್ಬರಿಗೆ 150 ರೂಪಾಯಿ ಅಂತ. ಸರಿ ಅಂದ್ಬಿಟ್ಟು ಸಂಜೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ. ಇನ್ನು ದರ್ಶನ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ರೂಮಲ್ಲಿ ರೆಸ್ಟ್ ಮಾಡಿ ಮತ್ತೆ ಸಂಜೆ ಮೇಲೆ ಹೋಗ್ತಾಯಿದ್ದೀವಿ.
ನೋಡಿ, ಎಷ್ಟು ದೊಡ್ಡದಾಗಿದೆ ಆಂಜನೇಯ ಸ್ವಾಮಿ, ತುಂಬ ದೊಡ್ಡದಾಗಿದೆ. Wow, super. ಕಾಯ್ಕೊಂಡು ಆಂಜನೇಯ ದೇವಸ್ಥಾನ ನಮ್ಮ ಬೆಂಗಳೂರಲ್ಲೂ ಇದೆ, ಮಂತ್ರಾಲಯ ಇದೆ ನೋಡಿ. ನೋಡ್ರಿ, ಎಷ್ಟೊಂದು ಮರಿ ಐತೆ ನೋಡಿ. ನಮ್ದಾದ್ರು ಎಲ್ಲ ಮೆಣಸಿನ್ಕಾಯಿ ಗಿಡ ನೋಡ್ರಿ, ಎಷ್ಟು ಚೆನ್ನಾಗಿದೆ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ.
ಗುಂಟೂರು ಮೆಣಸಿನ್ಕಾಯಿ. ಅಪ್ಪಣ್ಣ ನೋಡಿ, ಅಪ್ಪಣ್ಣಾಚಾರ್ಯರ ಮನೆಗೆ ಬಂದಿದ್ದೀವಿ. ಇಲ್ಲೆಲ್ಲ ಮನೆ ಮುಂದೆ ಅಂಗಡಿ ಇಟ್ಕೊಂಡಿದ್ದಾರೆ.
ಹಂಗೆ.
ಇದೆ ಅಪ್ಪಣ್ಣಾಚಾರ್ಯರ ಮನೆ.
ಬರೋದ ದೇವಸ್ಥಾನ ಸ್ವಾಮಿ.
ಕೃಷ್ಣ ಸರ್ಪಕ್ಕೆ ಪ್ರತಿ ದಿವಸ ಒಂದು ಬಟ್ಲಲ್ಲಿ ಹಾಲು ಇಡ್ತಾ ಇದ್ರು ನೈವೇದ್ಯ ಮಾಡಿ. ಹುತ್ತದಿಂದ ಈಚೆಗೆ ಬರೋದು, ಹಾಲು ಕುಡ್ಕೊಳ್ಳೋದು, ಮತ್ತೊಂದು ಹುತ್ತಕ್ಕೆ ಸೇರ್ಕೊಳ್ಳೋದು, ಬರೀ ಇದೇ ಕೆಲಸ ಆಗ್ತಾ ಇದೆ. ಇದನ್ನು ಒಂದ್ಸಾರಿ ರಾಘವೇಂದ್ರ ಸ್ವಾಮಿಗಳ ಗಮನಿಸ್ಬಿಟ್ಟು ಮುಂದಿನ ಪೀಳಿಗೆಯಲ್ಲಿ, ನೆಕ್ಸ್ಟ್ ಜನರೇಷನಲ್ಲಿ ಯಾರಿಂದ ಯಾರಿಗೆ ಯಾವ ಥರದ ಬೇಕಾದ್ರೂ ತೊಂದರೆ ಆಗ್ಬೋದು, ಏನೇ ಅಪಘಾತಗಳು, ಅಪಾಯಗಳು ಏನು ಬೇಕಾದ್ರೂ ಸಂಭವಿಸ್ಬೋದು.
ರಾಯರು 13 ವರ್ಷ ವಿಶ್ರಾಂತಿ ಪಡೆದಿರೋ ಜಾಗ ಇದು. ತುಂಬ ಪುಣ್ಯವಾದ ಸ್ಥಳ ಜಾಗ ಇದು. ನೋಡಿ, ಎಲ್ಲ ರಾಘವೇಂದ್ರ. 13 ವರ್ಷ ರಾಘವೇಂದ್ರ ಸ್ವಾಮಿ ಕುತ್ಕೊಂಡು ವಿಶ್ರಾಂತಿ ತಗೊಂಡ ಜಾಗ ಇದು ನೋಡಿ.
ಈ ಮನೆ ಶ್ರೀ ಅಪ್ಪಣ್ಣಾಚಾರ್ಯ ಇದು. ಅಪ್ಪಣ್ಣಾಚಾರ್ಯರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ಅಂತರಂಗ ಶಿಷ್ಯರು. ಕಾರಣ ಗುರುಸ್ತೋತ್ರ ಇದೆ. ಶ್ರೀ ಪೂರ್ಣ ಬೋಧಗುರು ತೀರ್ಥ ಭೇಟಿ ಬಾರ ಪೂಜ್ಯಾಯ ರಾಘವೇಂದ್ರ ಇಲ್ಲ. ಆ ಗುರುಸ್ತೋತ್ರವನ್ನು ಮಾಡಿದ್ರೆ ಅಪ್ಪಣ್ಣಾಚಾರ್ಯರು. ಆ ಗುರುಸ್ತೋತ್ರ ನಮ್ಮ ದೇವಸ್ಥಾನದ ಪ್ರಾರಂಭ ಆಯಿತು.
ಆಮೇಲೆ ಅಪ್ಪಣಾಚಾರ ಮನೆ ಇತ್ತು, 4 ವರ್ಷದ ಮನೆ ಇತ್ತು. 2009 ಫ್ಲಡ್ಸ್ ಅಲ್ಲಿ ಮನೆ ಬಿದ್ದೋಯ್ತು. ಮಂದಾರ ಬರುವುದು ಅವಾಗ ಆ ಫ್ಲಡ್ಸ್ ಅಲ್ಲಿ ಮನೆ ಬಿದ್ದೋಯ್ತು. ಈಗ ಮತ್ತೆ ಕಟ್ಟಿದೀವಿ. ಈ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಪ್ಪಣಾಚಾರ್ಯರು 13 ವರ್ಷ ಜೊತೆಗಿದ್ರು. 53 ವರ್ಷದ ಹಿಂದೆ ಶ್ರೀ ಪಾಂಡುರಂಗ ಪಂಡ್ರಾಪುರ ಪಾಂಡುರಂಗ ವಿಗ್ರಹ ಪಂಚದು ಒಂದು ರಾಯರ ಪೂಜೆ ಮಾಡಿದ ವಿಗ್ರಹ ಗೋಡೆ ಆ ಕಡೆ ನೆಲದಲ್ಲಿ ಭೂಮಿಯಲ್ಲಿ ಸಿಕ್ಕಿದೆ ಅಂತ ಇದೆ. ಆ ವಿಗ್ರಹ ಸಿಕ್ಕಿದಾಗ ನಾವು ದೇವಸ್ಥಾನದಲ್ಲಿ ಶ್ರೀ ಪುರಂದರದಾಸ ಆರಾಧನೆ ಮಾಡ್ತಾರೆ ಪ್ರತಿ ವರ್ಷ. ಪುರಂದರದಾಸ ಆರಾಧನೆ ಎದಕ್ಕೆ ಮಾಡ್ತೀವಿ ಅಂದ್ರೆ, ಹೇಗೆ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿ ಶಿಷ್ಯರು, ಹಾಗೆಯೇ ಪುರಂದರದಾಸರು ಪಾಂಡುರಂಗನ ಭಕ್ತರು, ಶಿಷ್ಯರು. ಅದಕ್ಕೆ ಪುರಂದರದಾಸ ಆರಾಧನೆ ಮಾಡ್ತೀವಿ ಇಲ್ಲಿ. ರಾಯರ ಆರಾಧನೆ ಆಗಸ್ಟ್ ತಿಂಗಳಲ್ಲಿ ಬರ್ತದೆ. ಪುರಂದರದಾಸ ಆರಾಧನೆ ಸೆಪ್ಟೆಂಬರ್ ಹತ್ತರಲ್ಲಿ ಬರ್ತದೆ. ಸಾವಿರಾರು ಜನ ಬರ್ತಾರೆ. ಆಮೇಲೆ ಈ ಪಾಂಡುರಂಗರ ಹೆಂಡತಿ ಹೆಸರು ರುಕ್ಮಿಣಿ. ರುಕ್ಮಿಣಿ ವಿಗ್ರಹ ಕೆಳಗೆ ಭೂಮಿಲಿದೆ. ರಾಯರ ಪಾದಗಳು, ರಾಘವೇಂದ್ರ ಸ್ವಾಮಿಗಳ ಒರಿಜಿನಲ್ ಪಾದಗಳು ಕೆಳಗೆ ಭೂಮಿಲಿವೆ. ರಾಯರು 13 ವರ್ಷ ಇಲ್ಲೇ ಇದ್ರು. ಆಮೇಲೆ ಈ ಮನೆ ಅಪ್ಪಣಾಚಾರ ಮನೆ ಇಳಕ್ಕೆ ಮುಂಚೆ ಇತ್ತು, ಹಳೇ ಮನೆ, ಮೊಂಡಿ ಮನೆ. ರಾಯರು ಮಲಗ್ತಿದ್ದ ಜಾಗ ಈ ಕಡೆ ತಲೆ, ಈ ಕಡೆ ಕಾಲು. ಅವಾಗೆಲ್ಲ ರಂಗೋಲಿ ದೀಪ ಹಚ್ಚಿ ಕಾಲು ಕೂತ್ಕೊಂಡು ಕಾಲು ಸೇವೆ ಮಾಡ್ತಾ ಇದ್ರು. ಬೀಸಕ್ಕಿಯಿಂದ ಬೀಸ್ತಾ ಇದ್ರು ಅಪ್ಪಣಾಚಾರ ರಾಯರಿಗೆ. ಅಪ್ಪಣಾಚಾರ್ಯರು ಅಂದ್ರೆ ನಮಗೆ ಮುತ್ತಾತ, ಗ್ರೇಟ್ ಗ್ರ್ಯಾಂಡ್ ಫಾದರ್ ನಮಗೆ ಅವರು. ಇನ್ನೊಂದು ವಿಷಯ, ಮನೆಯಲ್ಲಿ ಒಂದು ಹಾವಿನ ಹುತ್ತಿತ್ತು. ಆ ಹಾವಿನ ಹೆಸರು ಕೃಷ್ಣ ಸರ್ಪ. ಸರ್ಪ ಇದರಲ್ಲಿ ಹಾವಿನ ಹುತ್ತಿನಿತ್ತು. ಅಪ್ಪಣಾಚಾರ್ಯರು ಪೂಜಾ ಆದ ನಂತರ ಸರಿಯಾಗಿ 12 ಗಂಟೆ ಮಧ್ಯಾಹ್ನ ಒಂದು ಬೆಳ್ಳಿ ತಂಬಿಗೆಯಲ್ಲಿ ಹಾಲಿಟ್ಟು ಕೂತ್ಕೋತಾರೆ. ಹಾವಿಗೆ ಹಾಲಿನ ನೈವೇದ್ಯ ಇಡ್ತಾ ಇದ್ರು. ಅಲ್ಲಿ ಕೂತು ರಾಯ ಮಲಗಿದಾರಲ್ಲ, ಅಲ್ಲಿ ಕೂತು ಅಪ್ಪಣಾಚಾರ್ಯರು. ಆ ಕೃಷ್ಣ ಸರ್ಪ ಎಂಬ ಹಾವು ಹುತ್ತಿನಿಂದ ಹೊರಗೆ ಬಂದು ಅಲ್ಲಿ ಹಾಲು ಕುಡಿದು ಮತ್ತೆ ಪುನಃ ಹುತ್ತಲ್ಲಿ ಸೇರ್ತಾ ಇತ್ತು. ದಿನಾ ನಡೆದ ಕಾರ್ಯಕ್ರಮ ಅದು. ಅದನ್ನ ನೋಡೋ ರಾಘವೇಂದ್ರ ಸ್ವಾಮಿ ಅಂತಾರೆ ಅಪ್ಪಣ್ಣಗೆ, ವೃಂದಾವನ ಪ್ರವೇಶ ಆಗೋದ್ ಮುಂಚೆ, ಅಪ್ಪಣ್ಣ ಮತ್ತು ಹಾವಿನ ಹುತ್ತು ಮನೆಯಲ್ಲಿದ್ರೆ ಬರುವ ಜನರೇಷನ್ ಮಕ್ಕಳಿಗೆ ದೊಡ್ಡವರಿಗೆ ಭಯ ಆಗುವುದಿಲ್ಲ ಅಂತ ಹೇಳಿ ರಾಘವೇಂದ್ರ ಸ್ವಾಮಿ ಮಾಡ್ತಾರೆ. ಅವರು ರಾಯ ಮಲಗಿದ ಜಾಗದಲ್ಲಿ ಕೂತ್ಕೊಂಡು ಆ ಹಾವಿನ ಹುತ್ತನ್ನು ಮನೆಯಿಂದ ತೆಗೆದಾಕೋಸ್ಕರ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಆ ರಾಘವೇಂದ್ರ ಸ್ವಾಮಿ ಪ್ರಾರ್ಥನೆ ಕೇಳಿ ಆ ಕೃಷ್ಣ ಸರ್ಪ ಸ್ವಯಂ ಶಿಲಾರೂಪ ಆಗ್ಬಿಡ್ತು. ಅಂದ್ರೆ ಹುತ್ತಿನಲ್ಲೇ ಹಾವು ಕಲ್ಲಾಗ್ಬಿಡ್ತು ರಾಯರ ಪವನ ಪ್ರಾರ್ಥನೆಯಿಂದ. ಅದೇ ಕಲ್ಲ, ಅದೇ ಶೈಲಿಯನ್ನ ರಾಯರ ಕೃಷ್ಣ ಸರ್ಪ ಅಂತ ಹೇಳಿದ್ರ ನೋಡಿ, ಹಾವಿನ ಹೆಡೆ ಇದು. ಹಾವಿನ ಹೆಡೆ ಮಧ್ಯ ಮಗು ದಿವಸ ಕಂಡ್ರೆ ಇಷ್ಟ ಕಂಡ್ರೆ ಅಂಬಿಕಾಕೃಷ್ಣ, ಡೊಗ್ಗಾಕೃಷ್ಣ ನೋಡಿ, ಗುಂಡ ಮುಖ. ಇದು ನವಿಲ್ಗರೆ, ಇದು ಕೈ ಕಾಲು ಶಂಕು ಚಕ್ರ, ತಲೆಗೆ ಬ್ಯಾಂಡು, ಚಿಕ್ಕ ಕಿರೀಟ. ಅಂಬಿಕಾಕೃಷ್ಣ ಕಾಣ್ತಿದ್ಯಾ? ಅಂಬಿಕಾಕೃಷ್ಣ ಅಂದ್ರೆ ಆ ಹಾವಿನ ಹೆಸರು ಕೃಷ್ಣ ಸರ್ಪ. ರಾಘವೇಂದ್ರ ಸ್ವಾಮಿಗಳ ಪ್ರಾರ್ಥನೆಗೆ ಹುತ್ತಿನಲ್ಲೇ ಹಾವು ಕಲ್ಲಾಗ್ಬಿಟ್ಟಿದೆ. ಹಾವಿನ ಹುತ್ತಿನಿತ್ತು, ಮೊನ್ನೆ ಬಂದಾಗ ಹಾವು ಕಲ್ಲಾಗಿ ಬಂದ್ಬಿಡ್ತು. ಅದನ್ನ ರಾಘವೇಂದ್ರ ಸ್ವಾಮಿಗಳು ಅವ್ರ ಕೈಯಲ್ಲೇ ಸ್ಥಾಪನೆ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಸ್ಥಾಪನೆ ಮಾಡಿದ ಶೇಷದೇವರು, ಅಪ್ಪಣ್ಣಾಚಾರ್ಯ ಸ್ಥಾಪನೆ ಮಾಡಿದ ಪ್ರಾಣದೇವರು ಆಂಜನೇಯ ಸ್ವಾಮಿ. ಇದು ವಿಚಾರ ನಾಗಪ್ಪ ಅಂತ ಪ್ರಸಿದ್ಧ. ಇಷ್ಟು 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 ಜಾಗೃತಿ ಅಂದ್ರೆ ಯಾರಾದ್ರೂ ಸರ್ಪದೋಷ ಇದ್ದವರು, ಮಕ್ಕಳಾಗದಿದ್ದವರು, ಮದುವೆ ಆಗೋ problems, health problems, financial problems, business problems, official problems, education problems, court ಕೇಸ್ಗಳು, transfers, ವ್ಯವಸಾಯ, ನಿಮ್ಮ ಹತ್ರ ಏನ್ ಪ್ರಾಬ್ಲಮ್ ಇದ್ರೆ ಬೇಡ್ಕೋಬಹುದು. ಬೇಡ್ಕೊಳ್ಳೋ ರೀತಿ ಏನಂದ್ರೆ, ಕೈಯಲ್ಲಿ ತೆಂಗಿನಕಾಯಿ ಹಿಡ್ಕೊಂಡು, ನಾಗಪ್ಪನ ಜನ ಬೇಡ್ಕೊಂಡು, ಯಾರು ಬೆಳಗ್ತಾ ಇದ್ರು ಅವರ ಹೆಸರು, ಗೋತ್ರ, ನಕ್ಷತ್ರ ಅಂದುಕೊಂಡು ಸಂಕಲ್ಪ.
ಮಾಡಿ ನಾಗಪ್ಪನ ಮುಂದೆ ಕಾಯಿ ಇಡಬೇಕು. ಆಮೇಲೆ ಅಕ್ಷಯ ಘೋಷಣೆ. ಇಲ್ಲಿ ಪ್ರತಿ ಮಂಗಳವಾರ ನಾಗಪ್ಪಗೆ ಪಂಚಾಮೃತ ಮಾಡ್ತೀವಿ.
ಏಕಶಿಲಾ ಬೃಂದಾವನ. ಸುತ್ತ ನೋಡಿ. ಹ್ಞೂ. ಏಕಶಿಲಾ ಬೃಂದಾವನ ಅಂತ ಇದು. ರಾಯರು ತೋರಿಸಿ. ನೋಡಿ, ಏಕಶಿಲಾ ಬೃಂದಾವನ ಇದು. ತುಂಬ ಪುಣ್ಯವಾದ ಸ್ಥಳ. ಮಂಜುನಾಥ ಸ್ವಾಮಿಗೆ ಮಾಡಿದ್ದಾರೆ ರಾಘವೇಂದ್ರ ಸ್ವಾಮಿಯವರು. ನೋಡಿ ನದಿ ಇದು ಮಂತ್ರಾಲಯಕ್ಕೆ ಹೋಗುತ್ತೆ. ಈ ನದಿಯಲ್ಲಿ ಸ್ನಾನ ಮಾಡೋದು ಎಲ್ಲರೂ ನೋಡಿ. ರಾಯರು ಸ್ನಾನ ಮಾಡುವ, ತಪಸ್ಸು ಮಾಡುವ ಸ್ಥಳ ಇದು. ಎಷ್ಟು ಚೆನ್ನಾಗಿದೆ. ರಾಯರು.
ರಾಯರಿಗೆ ಜಪ ತಪ ಅನುಷ್ಠಾನ ಹೋಮ ಮತ್ತೆ ಹವನಗಳು ಮಾಡಿದಂತಹ ಸ್ಥಳ ಇದು. ರಾಯರು ಜಪ ಮಾಡ್ತಿರುವಂತಹ, ತಪಸ್ಸು ಮಾಡ್ತಿರುವಂತಹ ಕಟ್ಟೆ. ಹರಿಯೋ ನದಿಯಲ್ಲಿ ಕಾಲಿಡ್ತಾರೆ ಅಷ್ಟೇ. ಆ ನದಿಯಲ್ಲಿ ಕಾಲಿಟ್ರೆ ಸಾಕು, ಇದೇ ತುಂಗಾಭದ್ರಾ ನದಿನೇ ಅವರಿಗೆ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡ್ತದೆ. ಆ ನದಿ ಇದೇ ತುಂಗಾಭದ್ರಾ ನದಿ. ಇಲ್ಲಿಂದ ಅವರ ಮಂತ್ರಾಲಯಕ್ಕೆ ಇದೇ ತುಂಗಾಭದ್ರಾ ನದಿ ದಾರಿ ಕೊಟ್ಟಿದ್ದು. ಆದ್ರೂ ಕೂಡ ಇಲ್ಲಿಂದ ಅವರ ಮಂತ್ರಾಲಯಕ್ಕೆ ಹೋಗೋಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಕಂಪ್ಲೀಟ್ ಆಗಿ ಮುಗಿದೋಗಿರ್ತದೆ ಸಂಪೂರ್ಣವಾಗಿ. ಅಷ್ಟೊತ್ತಿಗೆ ಆ ಬೃಂದಾವನ ನೋಡಿದ ತಕ್ಷಣ ಅವರ ಶಿಷ್ಯರಾದ ಅಪರ್ಣಾಚಾರ್ಯ ಅವರಿಗೆ ತಟ್ಕೊಳ್ಳಾರ್ದ ಅವರ ಜೋರು ಅಳ್ಕೊಂತ ಕಿರ್ಚ್ಕೊಂತ ಅವರ ಬೃಂದಾವನ ಮುಂದ್ಗಡೆ ಅವರು ತಲೆ ತಿರುಗಿ ಅವರ ಮೂರ್ಛದಿಂದ ಕೆಳಗಡೆ ಬಿದ್ದು ಬಿಡ್ತಾರೆ. ಅವರ ಬಿದ್ದ ತಕ್ಷಣನೇ ಬೃಂದಾವನ ವೈಬ್ರೇಷನ್ ಆಗುತ್ತೆ, ಶೇಕ್ ಆಗಲಗಾಡಿ ಬೃಂದಾವನ ಒಳಗಿಂತಾನೆ ಒಂದು ಧ್ವನಿ ಬರ್ತದೆ, ಸಾಕ್ಷಿ ಅಯಾ ಸ್ತೋತ್ರೈಹಿ ಅಂತ ಹೇಳಿ. ಬೃಂದಾವನ ಒಳಗಿಂದ ರಾಘವೇಂದ್ರ ಸ್ವಾಮಿಗಳವರು ಹೇಳ್ತಾರೆ, ನೀನು ಈ ವಯಸ್ಸಲ್ಲಿ ನನಗೋಸ್ಕರವಾಗಿ ನೀನು ಮಂತ್ರಾಲಯ ತನಕ ಬರಬೇಡ.
ನಾನು ನಿನ್ನ ಒಟ್ಟಿಗೆ ಬಿಚ್ಚಾಲೆಯಲ್ಲಿ ಇರೋ ಕಾಲದಲ್ಲಿ ಅರಳಿ ವೃಕ್ಷದ ಕೆಳಗಡೆ, ಅರಳಿ ಮರದ ಕೆಳಗಡೆ ನಾನು ತಪಸ್ಸು ಮಾಡ್ತಿರುವಂತಹ, ಜಪ ಮಾಡ್ತಿರುವಂತಹ ಕಟ್ಟೆ ಇದೆ. ಆ ಕಟ್ಟೆ ಮಧ್ಯದಲ್ಲಿ ನೀನೊಂದು ಪ್ರಥಮ ಏಕೈಕ ಏಕಶಿಲಾ ಬೃಂದಾವನ. ಏಕಶಿಲಾ ಅಂದ್ರೆ ಒಂದೇ ಶಿಲೆಯಲ್ಲಿ ನೀನು ಬೃಂದಾವನಲ್ಲಿ ಪ್ರತಿಷ್ಠಾಪನೆ ಮಾಡು, ಕಟ್ಟು. ನೀನು ಬರಬೇಡ, ನಾನೇ ಬಂದು ನಿನಗೆ ಅಲ್ಲೇ ದರ್ಶನ ಕೊಡ್ತೀನಿ ಅಂತ ರಾಯರು ಹೇಳಿದಾಗ ಅವರು ಅದೇ ದುಃಖದಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳವರ ಜಪ ಮಾಡ್ತಿರುವಂತಹ ಸ್ಥಳದಲ್ಲಿ ಒಂದೇ ಶಿಲೆಯಲ್ಲಿ ಒಂದೇ ಕಲ್ಲಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರು, ಕಟ್ಟಿದ್ರು. ರಾಘವೇಂದ್ರ ಸ್ವಾಮಿಗಳವರು ಅಪ್ಪಣ್ಣ ಆಚಾರ್ಯರಿಗೆ.
ರಾಘವೇಂದ್ರ ಸ್ವಾಮಿ ಜಪದ ಕಟ್ಟೆ ನೋಡಿ, ಸ್ನಾನ ಮಾಡಿರೋದಲ್ಲಿ
ಜಪದ ಕಟ್ಟೆ ಅಂತ ಇದು ತೋರಿಸು. ಇಲ್ಲಿ ಜಪ ಮಾಡ್ತಾರೆ. ಇದು ಕೆಳಗಡೆ ತೋರಿಸು.
ಜಪದ ಕಟ್ಟೆ. ರಾಘವೇಂದ್ರ ನಾಗಪ್ಪ ದೋಷ ಏನೇ ಇದ್ದರೂ ಪರಿಹಾರ ಆಗುತ್ತದೆ. ಜಪದ ಕಟ್ಟೆ, ಜಪದ ಕಟ್ಟೆ ರಾಘವೇಂದ್ರ ಸ್ವಾಮಿ, ರಾಘವೇಂದ್ರ ಸ್ವಾಮಿ ಜಪದ ಕಟ್ಟೆ, ಜಪದ ಕಟ್ಟೆ ರಾಘವೇಂದ್ರ ಸ್ವಾಮಿ ನಾಗಪ್ಪ.
ಹಾಯ್ ಹಲೋ, ನೋಡಿ ಇಲ್ಲಿ ಗೋಶಾಲೆಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ.
ಪಂಚಮುಖಿ ಆಂಜನೇಯ ದೇವಸ್ಥಾನ, ರಾಘವೇಂದ್ರ ಸ್ವಾಮಿಯವರ ಭಕ್ತ ಅಭಿಮಾನಿಗಳು. ಪಂಚಮುಖಿ ಆಂಜನೇಯ ದೇವಸ್ಥಾನ ರಾಘವೇಂದ್ರ ಸ್ವಾಮಿಯವರಿಗೆ ತುಂಬ ಶ್ರೇಷ್ಠವಾದ ಪಂಚಮುಖಿ ಆಂಜನೇಯ ದೇವಸ್ಥಾನ, ತುಂಬ ಒಳ್ಳೆಯ ದೇವಸ್ಥಾನ. ಪಾದ ನೋಡಿ, ಪಂಚಮುಖಿ ಆಂಜನೇಯ ದೇವಸ್ಥಾನ. ಪಂಚಮುಖಿ ಆಂಜನೇಯ ಟೆಂಪಲ್. ಇವರು ರಾಘವೇಂದ್ರ ಸ್ವಾಮಿಯವರ ಕಾವಲುಗಾರರು. ಇವರು ನಮ್ಮ ಕೊರಗಜ್ಜರವರೇ, ಅವರು ಇದ್ದಾರೆ. ಪಂಚಮುಖಿ ಆಂಜನೇಯ ದೇವಸ್ಥಾನದ ಹತ್ರ ಮಂತ್ರಾಲಯಕ್ಕೂ ಬಂದಿದ್ದಾರೆ ನಮ್ಮ ಕೊರಗಜ್ಜವರು. ತುಂಬ ಫೇಮಸ್ಸು ಮಂಡಕ್ಕಿ, ಮೆಣಸಿನ್ಕಾಯಿ.
ನೋಡಿ, ಬದನೆಕಾಯಿ ಬೋಂಡ ಅಂತ ಇದು. ಇಲ್ಲ, ಈ ಸೈಡೆಲ್ಲ ಬದನೆಕಾಯಿ ಬೋಂಡ, ಮಂಡಕ್ಕಿ ಎಲ್ಲ ಫೇಮಸ್.
ನಮ್ಮ ಮನೆಯವರು ಬದನೆಕಾಯಿ ಬೋಂಡ ತಿಂತಾ ಇದ್ದಾರೆ. ಚೆನ್ನಾಯ್ತಾ?
ಇವಾಗ ಲೈಟಿಂಗ್ ನೋಡಿ ಹೆಂಗ್ ಬಿಟ್ಟಿದ್ದಾರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ.
ನೈಟ್ ಹೊತ್ತು ನೋಡಿ ಯಾವ ಥರ ಕಾಣುತ್ತೆ.
ಸೂಪರ್ ಆಗಿ ಕಾಣಿಸ್ತೈತೆ ನೈಟ್ ಹೊತ್ತು. ಲೈಟಿಂಗ್ ನೋಡಿ ಹೆಂಗ್ ಬಿಟ್ಟಿದ್ದಾರೆ. ಮಂತ್ರಾಲಯ ಎರಡು ಕಣ್ ಸಾಲದು. ವಾ ವಾ ವಾ. ನೋಡಿ, ನರಸಿಂಹ ಸ್ವಾಮಿ, ರಾಜರು, ಅಮ್ಮ ಮಕ್ಕಳು ಹೆಂಗ್ ಹೋಯ್ತಾರ ನೋಡಿ. ನಾನು ಚೆರಿ ಇಬ್ಬರೇ ಇದ್ದೀವಿ. ಚೆರಿ ನನ್ನ ಮಗ.
ರಾಯರಿದ್ದಂಥ ಪ್ಲೇಸ್ ಎಲ್ಲ ನೋಡಿಕೊಂಡು ಬಂದ್ವಿ. ಬರೋ ಅಷ್ಟರಲ್ಲಿ 8:15 ಆಗಿತ್ತು. ಲೈಟಿಂಗ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಲ್ಲಿದ್ದಿದ್ದ ಹಸು ಮಾತ್ರ, ಹಸುಗಳು ಅಷ್ಟೇ ತುಂಬಾ ಮುದ್ದು ಮುದ್ದಾಗಿತ್ತು. ಏನೇ ಮುಟ್ಟಿದ್ರು ಏನೇ ಮಾಡಿದ್ರು ಅದು ರಿಯಾಕ್ಷನ್ನೇ ಕೊಡ್ತಿರ್ಲಿಲ್ಲ. ಎಷ್ಟು ಮುದ್ದಾಗಿ ಮಲಗಿದ್ವು ನೋಡಿ ತುಂಬಾ ಖುಷಿಯಾಯಿತು. ಮತ್ತು ವೀಡಿಯೋಸು ಫೋಟೋಸ್ ಎಲ್ಲ ಹಿಡ್ಕೊಂಡ್ಮೇಲೆ 8:30 ಆಯಿತು. ಜನ ಇರಲಿಲ್ಲ, ಇನ್ನು ಯಾವಾಗ ಬರ್ತೀವೋ ಏನೋ ಅಂತ ಅಂದ್ಬಿಟ್ಟು ಇನ್ನೂ ಒಂದ್ಸಲ ದರ್ಶನ ಮಾಡ್ಕೊಂಡು ಹೋದ್ವಿ ಹೋಗೋಕ್ಕೆ ಮುಂಚೆ. ಮತ್ತು ಅಲ್ಲಿಂದ ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಆದರೆ ಊಟದ ತುಂಬಾ ರಶ್ ಇತ್ತು. ನಮಗೆ 9 ಗಂಟೆಗೆ ಬಸ್ಸು ರಿಸರ್ವೇಷನ್ ಆಗಿತ್ತು. ಅಲ್ಲಿಂದ ಬಸ್ ಸ್ಟಾಪಿಗೆ ಬಂದು ಅಲ್ಲೇ ಊಟ ಮಾಡಿಕೊಂಡು ಬಸ್ ಹತ್ಕೊಂಡು ರಿಟರ್ನ್ ಬಂದ್ವಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀವಿ. ಈಗೆಲ್ಲ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.